ನಮ್ಮ ಸಬ್ಸ್ಕ್ರೈಬರು ನನ್ನ ಸೋಪ್ ಯೂಸ್ ಮಾಡಿ ಕೊಟ್ಟಿರೋಂತಹ ರಿವ್ಯೂ ಇದು. ಫಸ್ಟ್ ಟೈಮ್ ನನ್ನ ವೀಡಿಯೋಲಿ ನಾನು ಜೆಲ್ ಮಾಡ್ತಾಯಿದ್ದೀನಿ. ಅದ್ಭುತವಾದ ಎಣ್ಣೆ ಮಾಡಿಕೊಂಡು ಆ ಎಣ್ಣೆಯಿಂದ ಮಾಡಿರೋಂಥ ಜೆಲ್ಲು. ಆ ಎಣ್ಣೆಗೆ ಯಾವುದೇ ರೀತಿಯಾದ ಕಲರ್ ಹಾಕಿಲ್ಲ, ಅಂಥ ಅದ್ಭುತವಾದ ಕಲರ್ ಬಿಟ್ಕೊಂಡಿದೆ. ಎಷ್ಟು ತಿಂಗಳು ಬೇಕಾದ್ರೆ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. Welcome to Hema Nagaraj Vlogs. ನೀವು ಇಂಟ್ರಡಕ್ಷನಲ್ಲಿ ನೋಡಿದ್ದೀರಲ್ಲ ಫ್ರೆಂಡ್ಸ್, ಯಾವ ರೀತಿ ಮಾಡಿದೆ ಈ ಅದ್ಭುತವಾದ ಆಯಿಲ್. ನೋಡಿ, ಕಲರ್ ನೋಡಿ ಯಾವ ರೀತಿ ಇದೆ ಅಂತ. ನಿಮಿಷ ನೋಡಿ. ಓಕೆ, ಈ ಅದ್ಭುತವಾದ ಆಯಿಲ್ನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋ ನಾನು ಶೇರ್ ಮಾಡ್ತಾ ಇದ್ದೀನಿ, ಸ್ಟೆಪ್ ಬೈ ಸ್ಟೆಪ್. ಈ ಜೆಲ್ ನೋಡಿ, ಇದು ಕ್ರೀಮ್ ಅಲ್ಲ, ಇದು ಜೆಲ್. ಓಕೆ ಫೈನ್, ಕ್ರೀಮ್ಗೂ ಜೆಲ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಓಕೆ, ಈ ಆಯಿಲ್ ಯೂಸ್ ಮಾಡ್ಕೊಂಡು ಮಾಡಿರೋಂಥ ಜೆಲ್ ಇದು ಯಾವಾಗ ಯೂಸ್ ಮಾಡಬೇಕು ಅದೆಲ್ಲ ನಾನು ಡೀಟೇಲಾಗಿ ಇವತ್ತಿನ ವೀಡಿಯೋಲಿ ಹೇಳ್ತಿದ್ದೀನಿ, ಓಕೆನಾ? ಮತ್ತು ಅದ್ಭುತವಾದ ಕೇಸರ್ ಪ್ಯಾಕ್, ಕೇಸರಿ ಯೂಸ್ ಮಾಡ್ಕೊಂಡು ಮಾಡಿರೋಂಥ ಪ್ಯಾಕ್. ಓಕೆ, ಇದು ಎಷ್ಟು ಹಾಕಬೇಕು ಕೇಸರಿ, ಏನೇನು ಮೆಷರ್ಮೆಂಟು ಅಂತ ಹೇಳ್ತೀನಿ. ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿದೆ. ನಾನು ಪ್ರತಿದಿನ ವಾಯ್ಸ್ ಓವರ್ ಕೊಡಬೇಕಾದ್ರೆ ಒಂದು ದೊಡ್ಡ ಪ್ರಾಬ್ಲಮ್ ಇದು, ಓಕೆನಾ? ಸೊ ದಯವಿಟ್ಟು ಸಾರಿ ಫಾರ್ that ಅಂತ ಹೇಳ್ತೀನಿ. ನೋಡಿ, ಈ ಅದ್ಭುತವಾದ ಕೇಸರ್ ಪ್ಯಾಕ್ ಯಾವ ರೀತಿ ಮಾಡಿದೆ ಅನ್ನೋದು, ಆಯಿಲು, ಜೆಲ್ಲು, ಪ್ಯಾಕು ಮೂರು ನೋಡ್ಕೊಂಬಂದ್ಬಿಡಿ. ಓಕೆ, ಫಸ್ಟ್ ಸ್ಟೆಪ್. ಈಗ ನಾನು ಸುಮಾರು ಜನ ಸೋಪ್ ತೊಗೊಂಡಿದ್ದೀರಲ್ಲ ಅವರು, ಅದರಲ್ಲಿ ಲೇಡೀಸು ಸುಮಾರು ಜನ 99% ಲೇಡೀಸೇ, ನಾವು ಫೀಲ್ಡ್ ವರ್ಕ್ ಮಾಡ್ತೀವಿ, ಕೆಲಸದಿಂದ ಹೊರಗಡೆ ಇರಬೇಕಾಗತ್ತೆ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ನೋಡಿ, ಇದು ಸ್ಯಾವ್ಲಾನ್ ಅವ್ರದ್ದು ತುಂಬ ಚೆನ್ನಾಗಿದೆ. ಯಾವುದು ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಿರೋದು ಇದು ಸ್ಯಾವ್ಲಾನ್ ಅವ್ರದ್ದು. 210 ರೂಪಾಯಿ ಇದು. ಎಷ್ಟು ಪೀಸ್ ಇರುತ್ತೆ ಗೊತ್ತಾ? ಮೋರ್ ದೆನ್ 72 ಪೀಸಸ್ ಬರುತ್ತೆ ನಿಮಗೆ. ಚೆನ್ನಾಗಿದೆ, ಫ್ರೇಗ್ರೆನ್ಸು ಚೆನ್ನಾಗಿದೆ. ಇದನ್ನು ತೆಗೆದಿಟ್ಕೊಂಬಿಡಿ, ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಬಿಡಿ ಇದನ್ನು, ಓಕೆನಾ? ಸ್ಟೆಪ್ ನಂಬರ್ 1, ಇದರಲ್ಲಿ ನೀವು ಎಷ್ಟಾಗುತ್ತೋ ಅಷ್ಟು ಮುಖನ ವೈಪ್ ಮಾಡ್ಕೊಳ್ಳಿ. ಇವತ್ತು ನಾನು ಶೇರ್ ಮಾಡ್ತೀನಿ ಅದನ್ನು. ಸ್ಯಾವ್ಲಾನ್ ಕಂಪ್ನಿದೇ ತೊಗೊಳ್ಳಿ, ಇದು ತುಂಬ ಚೆನ್ನಾಗಿದೆ. 210 75 ಪೀಸಸ್ಗೆ, ಓಕೆನಾ? ಇವಾಗ ಫಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ಹೇಳ್ತೀನಿ. ನೀವು ಫೀಲ್ಡ್ ವರ್ಕ್ ಹೋಗ್ತೀನಿ ಅಂತ ಹೇಳಿದ್ರಿ, ಅವಾಗವಾಗ ಸ್ವೆಟ್ ಬರ್ತಾ ಇರುತ್ತೆ. ಈಗ ಸೋಪಲ್ಲಿ ನಿಮಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಒಬ್ಬರು ಅವ್ರ ಹೆಸರು ಮರ್ತೋಗಿದ್ದೀನಿ, ವಿಜಯಪುರದವರು. ಇನ್ನೊಬ್ಬರು ನಮ್ಮ ಶಿವಮೊಗ್ಗ ಮ್ಯಾಮು, ಶಿವಮೊಗ್ಗ ಅವರು ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾರೆ. ಮತ್ತು ಇನ್ನೊಬ್ಬರು ರಾಯಚೂರವರು, ನನ್ನ ಸಾರಿ ಹೆಸರು ಮರ್ತೋಗಿದೆ, ಊರು ನೆನಪಿದೆ, ಓಕೆನಾ? ಇವರು ಮತ್ತು ಇನ್ನೊಂದು ಇಬ್ಬರು ಮೂರು ಜನ, ಸಾರಿ ಫಾರ್ that, ಆಯಿತಾ? ನೀವು ಫೀಲ್ಡ್ ವರ್ಕ್ ಅಂತ ಹಾಕಿದ್ದೀರಾ ನನಗೆ. ಹಾಂ, ಅವ್ರು ಏನು ಮಾಡಬೇಕು, ನಿಮಗೆ ಕೆಲ್ಸಕ್ಕೆ ಹೋಗ್ತಿರಲ್ಲ, ಸುಮಾರು ಆಫ್ಟರ್ 2-3 ಅವರ್ಸ್ ಆದಮೇಲೆ ನಿಮಗೆ ಡ್ರೈನೆಸ್ ಅಂದರೆ ಸ್ವೆಟ್ ಸ್ಟಾರ್ಟ್ ಆಗುತ್ತೆ, ಫೈನ್. ಆಗ ನೀವು ಈ ಟಿಶ್ಯೂ ತೊಗೊಂಡು, ಇದು ವೆಟ್ ವೈಪ್ಸ್ ಅಂತ ಹೇಳ್ತೀವಿ, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಹಾಂ, ವೆಟ್ ವೈಪ್, ಇದರಲ್ಲೇ ಮಾಯ್ಶ್ಚರೈಸರ್ ಎಲ್ಲ ಇರುತ್ತೆ ನೋಡಿ. ನಾನು ಸುಮ್ಮನೆ ಹಿಂಗಂತಿಲ್ಲ ಹಿಂಗಂತಿಲ್ಲ, ನಾನು ಒಂದು ತೆಳ್ಳಗಿರೋ ಪದ್ರ ತಗೊಂಡು ಅಥವಾ ಫೋಲ್ಡ್ ಮಾಡ್ಕೊಂಡು ನೋಡಿ, ಅರ್ಥ ಆಗ್ತಿದೆಯಾ ನಿಮಗೆ? ನೋಡಿ, ಒಂದೇ ಸ್ಟ್ರೆಚ್ಚಲ್ಲಿ ಬರಬೇಕು, ಒಂದೇ ಸ್ಟ್ರೆಚ್ಚಲ್ಲಿ ಬರಬೇಕು. ನೋಡಿ, ಹಿಂಗೆ ಮಾಡಬಾರ್ದು, ಹಿಂಗೆ ಹಿಂಗಲ್ಲ ಹಿಂಗಲ್ಲ. ಮತ್ತೆ ರಿಪೀಟ್. ನೋಡಿ, ಫೈನ್. ಮತ್ತೆ ನೀವು ಇದನ್ನು ಇಲ್ಲಿ ತರಬಾರ್ದು. ಓಕೆ, ನೋಡಿ, ಆಯಿತಾ? ಎರಡು ಕಡೆ ಮಾಡಂಗೆ ನೋಡಿ, ಈ ಥರ. ಇಲ್ಲಿ ಎರಡು ವಿಷಯ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಒಂದು ಸಲಕ್ಕೆ ಒಂದು ಟಿಶ್ಯೂ ಯೂಸ್ ಮಾಡಿಬಿಡ್ಬೇಕು. ಓಕೆ, ಇದು ನೀವು ಮನೇಲೇ ಮುಲತಿ ಸೋಪು ಇದು ಎಲ್ಲ ಮುಗಿಸ್ಕೊಂಡು ಕೆಲ್ಸಕ್ಕೆ ಹೋಗಿರ್ತೀರ ನೋಡಿ, ಅಲ್ಲಿ ಯೂಸ್ ಮಾಡಬೇಕಾಗಿರೋದು, ಆಯಿತಾ? ನಾನು ಯೂಸ್ ಮಾಡೋದಿದೆ. ಸುಮಾರು ಇದನ್ನು ಒಂದು 5-5 ಪೀಸು ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಂಬಿಡಿ. ಈ ಬ್ಯಾಗಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಯಾಕಂದರೆ ವೆಟ್ ವೈಪ್ಸ್ ಇದೆಯಲ್ಲ, ಅದರದ್ದು ಒಂಥರ ತ್ಯಾವಾಂಶ ಇರುತ್ತೆ, ಅದು ಹಾಗೆ ಇರುತ್ತೆ. ಫೈನ್, ಇದನ್ನು ಕ್ಲಿಯರ್ ಮಾಡಿದ್ದೀನಿ. Okay, throw, use and throw, ಆಮೇಲೆ ಉಪಯೋಗಿಸ್ತೀನಿ ಅವೆಲ್ಲ ಮಾಡಬೇಡಿ. ಆದರೆ ಕತ್ತನ್ನು ಒರೆಸ್ಕೊಳ್ಳಿ ಇದರಲ್ಲಿ. ಓಕೆ, ಒಂದ್ಸಲಕ್ಕೆ ಯೂಸ್ ಮಾಡಿ ಥ್ರೋ ಮಾಡ್ಕೊಳ್ಳಿ, ಆಯಿತಾ? ಸೊ ಇದು ನನಗೆ ಸುಮಾರು ಜನ ಕಮೆಂಟ್ ಹಾಕಿದರು, ಅಂಥವ್ರಿಗೆ ವೆಟ್ ವೈಪ್ಸ್ ವಿಷಯ ಹೇಳಿದ್ದೀನಿ. ಕ್ಲೀನ್ ಆಗುತ್ತೆ ಸ್ಕಿನ್ನು, ಕ್ಲಿಯರ್ ಆಗುತ್ತೆ. ಓಕೆ, ನೆಕ್ಸ್ಟು ಸೆಕೆಂಡ್ ಪಾಯಿಂಟ್ ಬಂದ್ಬಿಟ್ಟು ಯಾವ ರೀತಿ ಮಾಡಿದೆ ಈ ಆಯಿಲು, ಈ ಪ್ಯಾಕು ಮತ್ತು ಈ ಜೆಲ್ನ ಒಂದು ಸಲ ನೋಡ್ಕೊಂಬನ್ನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎರಡು ಪವರ್ಫುಲ್ ಇಂಗ್ರೀಡಿಯೆಂಟ್ ನಿಮ್ಮ ಅಡುಗೆ ಮನೇಲಿರೋದು, ಒಂದು ಕ್ಯಾರೆಟು, ಇನ್ನೊಂದು ಬೀಟ್ರೂಟ್. ಸೊ ಇವೆರಡಕ್ಕೆ ಯಾರಾದರೂ ಅಲರ್ಜಿ ಆದರೆ ದಯವಿಟ್ಟು ಈ ಪ್ರೊಸೀಜರ್ ಮಾಡಬೇಡಿ. ಅದ್ಭುತವಾದ ಕ್ರೀಮ್ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Okay, welcome to Hema Nagaraj Vlogs. ನಾನು ಹೇಮಾ. ಇಲ್ಲಿ ನಾನು ಚಿಕ್ಕದಾಗಿರೋದು ಒಂದು ಅರ್ಧ ಕ್ಯಾರೆಟು, ಅಥವಾ ದೊಡ್ಡ ಸೈಜ್ ಆದರೆ ಒಂದು ಅರ್ಧ, ಚಿಕ್ಕದಾದರೆ ಒಂದು, ಮತ್ತು ಬೀಟ್ರೂಟ್ ಚಿಕ್ಕ ಸೈಜು ಒಂದು ಬೀಟ್ರೂಟ್, ಎರಡು ತುರ್ಕೊಂಡಿದ್ದೀನಿ. ಓಕೆನಾ? ಈಗ ಸ್ಟೆಪ್ ನಂಬರ್ 1 ರೆಡಿ ಇದೆ. ವರ್ಜಿನ್ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಅದಿಲ್ಲ ಅಂದಾಗ ಪ್ಯಾರಾಚೂಟ್ ಆಗಲ್ಲ, ಆಲಿವ್ ಆಯಿಲ್ ತೊಗೊಳ್ಳಿ. Olive oil or virgin coconut oil, ಇವೆರಡು ಆಪ್ಷನು. ಬನ್ನಿ ಇವತ್ತಿನ ಪ್ರೊಸೀಜರ್ಗೆ ಹೋಗೋಣ. ಇದೆರಡು ಹಾಕ್ಬಿಡ್ತೀನಿ ಈಗ, ಕ್ಯಾರೆಟು ಮತ್ತು ಬೀಟ್ರೂಟು. ಓಕೆ, ಸ್ಟವ್ ಆನ್ ಆಗಿರಲಿ. ಐರನ್ ತಪ್ಪಲೆನೇ ಆಗಬೇಕು ಅಥವಾ ಐರನ್ ಕಡಾಯಿ ಆಗಿರಬೇಕು, ನಾನ್ ಸ್ಟಿಕ್ ತೊಗೋಬೇಡಿ. ಇದು ಸಿಮ್ಮಲ್ಲಿ ಕಂಪ್ಲೀಟಾಗಿ ಫ್ರೈ ಆಗಬೇಕು. ಅದು ಗರ್ಗರಿ ಅಂತಾಗಿ ಎಣ್ಣೆ ಒಳಗೆ ಇನ್ಫ್ಯೂಸ್ ಆಗಬೇಕು ಕಲರ್. ಓಕೆ, ಒಂದು ಸ್ಪೂನ್ ಸಹಾಯದಿಂದ ಈ ಬಟ್ಲಲ್ಲಿ ಒಂದು ಅರ್ಧ ಬಟ್ಲು ತೊಗೊಂಡಿದ್ದೀನಿ. ಓಕೆ, ಸೊ ಸಿಮ್ಮಲ್ಲೇ ಮಾಡಬೇಕು, ಯಾವುದೇ ಕಾರಣಕ್ಕೂ ಫ್ಲೇಮ್ನ ಹೈ ಮಾಡಬೇಡಿ.
ಫ್ರೆಂಡ್ಸ್ ನೋಡಿ, ಆಲ್ಮೋಸ್ಟ್ ಅದು ಏನನ್ಬೋದು, ಎಣ್ಣೆ ಸ್ವಲ್ಪ ಬಿಟ್ಕೊಂಡು ಕಲರ್ ಚೇಂಜ್ ಆಗ್ತಿದೆ. ಓಕೆ, ಇನ್ನೂ ಅದು ಫ್ರೈ ಆಗಬೇಕು. ಎಲ್ಲಿವರೆಗೂ ಅಂತ ನಾನು ಹೇಳ್ತೀನಿ. ಆಮೇಲೆ ಇದು ಪಿಗ್ಮೆಂಟೇಷನ್ ಏನೋ ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಬೇಕು ಅಂತ ನಾನು ಹೇಳಲ್ಲ, ಹೇಳ್ತೀನಿ ಯಾರ್ಯಾರು ಉಪಯೋಗಿಸ್ಕೋಬೇಕು ಅಂತ. ಇನ್ನೂ ಇನ್ಫ್ಯೂಸ್ ಆಗಬೇಕು ಆಯಿಲ್. ನೋಡಿ, ಇದು ಗರ್ಗರಿ ಅಂತ ಆಗಬೇಕು. ಓಕೆ ಫ್ರೆಂಡ್ಸ್ ನೋಡಿ, ಅಲ್ಲಿ ಸುತ್ತ ನಿಮಗೆ ಬಬಲ್ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲಿ ಆಫ್ ಮಾಡ್ಕೊಂಬಿಡಿ, ಕಂಪ್ಲೀಟ್ ಆಫ್. ಆಮೇಲೆ ಇದು ಕಂಪ್ಲೀಟಾಗಿ ತಣ್ಣಕ್ಕಾಗಬೇಕು. ಆಮೇಲೆ ನಾನು ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಓಕೆ ಫ್ರೆಂಡ್ಸ್ ನೋಡಿ, ಎಣ್ಣೆ ಎಲ್ಲ ಇಲ್ಲಿ ಸೆಟ್ಲಾಗಿದೆ. ಓಕೆ, ಈಗ ಏನು ಮಾಡಬೇಕು ಅಂತ ಹೇಳ್ತೀನಿ. ಫ್ರೆಂಡ್ಸ್, ಇಲ್ಲೊಂದು ಖಾಲಿ ಬೌಲ್ ತೊಗೊಂಡಿದ್ದೀನಿ, ಆಯಿತಾ. ಇಲ್ಲಿ ವೆಟ್ ವೈಪ್ಸ್ ನಿಮ್ಗೆ ಅಂಗಡಿಲೆಲ್ಲ ಸಿಗುತ್ತೆ. ಇದು ನಿಮ್ಗೆ ವೀಡಿಯೋಲಿ ಶೇರ್ ಮಾಡ್ತೀನಿ ಯಾವುದಿದೆ ಅಂತ. ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಯೂಸ್ ಅಂತೂ ಈ ಕ್ಲಾತು. ಈಗ ನಮ್ಗೆ ಇದಾಗಿದೆಯಲ್ಲ, ಇದನ್ನು ಸೋಸ್ಕೋತಾ ಇದ್ದೀನಿ. ಇದು ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. Olive oil or virgin coconut oil, Parachute ಆಗಲ್ಲ. ಓಕೆ, ಕಂಪ್ಲೀಟಾಗಿ ತಕ್ಕೊಂಡಿದ್ದೀನಿ. ಇದನ್ನು ನಾನು ಸ್ಟ್ರೈನ್ ಔಟ್ ಮಾಡ್ಕೊಳ್ತೀನಿ. ಆಯಿಲ್, ಎಕ್ಸೆಸ್ ಆಯಿಲ್ ಏನೇನಿದೆಯೋ ನಿಮಗೆ ಕಾಣ್ತಿದೆಯಾ ನೋಡಿ. ನಾವೇನು ಕಲರ್ ಹಾಕಿದ್ವಿ, ನಮಗೇನು ಕಲರ್ ಬಂದಿದೆ. ಸೊ ಇದು ಎಕ್ಸ್ಟ್ರಾ ಏನೇನಿದೆಯೋ ಎಲ್ಲ ಸ್ಟ್ರೈನ್ ಔಟ್ ಮಾಡ್ಕೊಳ್ತೀನಿ ನಾನು. ಸೊ ಇನ್ಫ್ಯಾಕ್ಟ್ ನಮಗೆ ಬೀಟ್ರೂಟು ಇದು ಎರಡು ಕಲರು ಬರುತ್ತೆ. ಇದನ್ನು ಮಾಡಿ ನೀವು ಇಟ್ಕೊಂಬಿಡಿ ಈ ಆಯಿಲ್ನ, ನಿಮಗೇನು ಕೆಡೋದು ಎಕ್ಸೆಟ್ರಾ ಎಕ್ಸೆಟ್ರಾ ಏನೂ ಇಲ್ಲ. ಓಕೆ ಫೈನ್, ಇದೊಂದು ಕಡೆ ರೆಡಿಯಾಗಿದೆ. ಫ್ರೆಂಡ್ಸ್, ಯಾವುದೇ ರೀತಿಯಾದ ಕಲರ್ ನಾವು ಆ್ಯಡ್ ಮಾಡಿಲ್ಲ, ಆದರೂ ನಮಗೆ ನೋಡಿ ಒರಿಜಿನಲ್ ಕಲರ್ ಬಂದಿದೆ. ಓಕೆನಾ? ಓಕೆ, ಈಗ ಇದೇ ಪ್ಲೇಟ್ ತೊಗೊಳ್ತೀನಿ. ನೋಡಿ, ಇಲ್ಲೊಂದು ಬೌಲ್ ಇಡ್ತೀನಿ. ಇವತ್ತಿನ ವೀಡಿಯೋಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ ಇವತ್ತಿನ ವೀಡಿಯೋಗೆ. ಓಕೆ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಇದನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಎತ್ತಿಟ್ಬೇಡಿ, ಇದನ್ನೊಂದು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಬೇಕಾದಾಗ ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ಓಕೆ, ಸ್ಟೆಪ್ ನಂಬರ್ 1, ಇಲ್ಲಿ ಒಂದಿಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೇನೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರಿಗಾದರೂ ಬೀಟ್ರೂಟ್ ಮತ್ತು ಕ್ಯಾರೆಟ್ ಅಲರ್ಜಿ ಇದ್ದರೆ ಪಪ್ಪಾಯ ಯೂಸ್ ಮಾಡ್ಬೋದು ನೀವು. ಕ್ರೀಮ್ ರೆಡಿ ಇದೆ. So lightish pink. Okay, colour ನೋಡಿ ಯಾವ ರೀತಿ ಬಂದಿದೆ ಅಂತ. ನಮಗೆ ಬಂದಿರೋ ಎಣ್ಣೆ ಕಲರ್ ಇದು, ಬಟ್ ಕ್ರೀಮ್ ಕಲರ್ ನೋಡಿ. ಆಯಿಲ್ ಯಾವ ರೀತಿ ಯೂಸ್ ಮಾಡಬೇಕು, ಕ್ರೀಮ್ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲೊಂದು ಬೌಲಲ್ಲಿ ನಾನು ಸುಮಾರು 1ರಿಂದ 2 ಚಮಚದಷ್ಟು ಕಾಯಿಸಿ ಆರಿಸಿರೋ ಹಾಲು ಹಾಕಿದ್ದೀನಿ. ಸ್ವಲ್ಪ ಬೆಚ್ಚಗಿದೆ, ನೀವು ಬೇಕಾದರೆ ಬಿಸಿ ಹಾಲು ಹಾಕ್ಕೊಳ್ಬೋದು. ಓಕೆನಾ? ಇಲ್ಲಿ ನಾನು ಸುಮಾರು ಒಂದು 4ರಿಂದ 5 ಕೇಸರಿ ದಳಗಳನ್ನ ಹಾಕ್ತಾಯಿದ್ದೀನಿ, ಯಾಕಂದರೆ ಕೇಸರಿ ಹಾಲು ಮಾಡ್ಕೊಳ್ಳೋದಕ್ಕೆ. ಇದಕ್ಕೆ ನಾನು ಬಳಸ್ತಿರೋದು ಲಯನ್ಸ್ ಅವರ ಕೇಸರಿ. 4ರಿಂದ 5 ದಳಗಳನ್ನ ಹಾಕ್ಕೊಂಡಿದ್ದೀನಿ. ಯಾಕೆ ನಾನು ಉಗುರು ಬೆಚ್ಚಗೆ ತೊಗೊಂಡಿದ್ದೀನಿ ಅಂದರೆ, ಯೂಶ್ವಲಿ ಬಿಸಿ ಹಾಲಲ್ಲಿ ಚೆನ್ನಾಗಿ ಬಿಡುತ್ತೆ ಕೇಸರಿ ಕಲರು. ಇದು ಕ್ವಾಲಿಟಿ ಚೆನ್ನಾಗಿದೆ. ನಾವು ಬೆಚ್ಚಗಿರೋ ಹಾಲಲ್ಲಿ ಹಾಕಿದ್ರೂ ನಮಗೆ ಅದ್ಭುತವಾದ ಕ್ವಾಲಿಟಿ ಬರುತ್ತೆ. ಒಂದು 5 ನಿಮಿಷ ಇದನ್ನು ಹಾಗೆ ಇಟ್ಟುಬಿಡ್ತೀನಿ, ಅದು ಚೆನ್ನಾಗಿ ಕಲರ್ ಬಿಟ್ಕೊಳ್ಳಿ. ಮತ್ತು ಇನ್ನು 2 ವಿಷಯ ನೀವು ಜ್ಞಾಪಕ ಇಟ್ಕೊಳ್ಬೇಕು. 2 ರೀತಿ ಕಸ್ತೂರಿ ಅರಿಶಿನ. ಒಂದು ನಿರ್ಮಲ್ ಬ್ರ್ಯಾಂಡ್ ಅವ್ರದ್ದು ಅಮೆಜಾನ್ನಲ್ಲಿ ಅವೈಲಬಲ್ ಇದೆ. ಅದು ಕಾಂಬೋ ಆಗಿ ನೀವು 4 ಪ್ಯಾಕೆಟ್ ತೊಗೊಳ್ಬೇಕಾಗತ್ತೆ. ಇನ್ನೊಂದು ವನಶ್ರೀ. ನಾನು ಲಾಸ್ಟ್ ವೀಡಿಯೋಲೇ ಹೇಳಿದ್ದೀನಿ, ನಾನು ಕಾಂಬೋ ತೊಗೊಂಡಿರೋದ್ರಿಂದ ನನಗೆ ಜಾಸ್ತಿ ಇದೆ ನಿರ್ಮಲ್ ಬ್ರ್ಯಾಂಡ್ ಅವರು. ಅದನ್ನೇ ಇಲ್ಲಿ ನಾನು ನಿರ್ಮಲ್ ಬ್ರ್ಯಾಂಡ್ ತೊಗೊಳ್ತಿದ್ದೀನಿ. ಸುಮಾರು 1ರಿಂದ 1.5 ಚಮಚ. ಅದಕ್ಕೆ ಕೇಸರಿ ಹಾಲಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ಕೇಸರಿನ ನಿಮ್ಗೆ ಸೂಟ್ ಆಗಲಿಲ್ಲ ಅಂದರೆ ಇದೇ ಜಾಗದಲ್ಲಿ ನೀವು ಸ್ವಲ್ಪ ಮೊಸರು ಅಥವಾ ರೋಸ್ ವಾಟ್ರು ಹಾಕ್ಕೊಳ್ಬೋದು. ಮತ್ತು ನೀವು ಅಡುಗೆ ಮನೇಲಿರೋ ಅರ್ಶಿನ ಯೂಸ್ ಮಾಡಿದ್ರೆ ನಿಮ್ಮ ಮುಖ ಎಲ್ಲ ನಾವು ಹೇಳೋ ಬ್ರ್ಯಾಂಡೇ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ.
ಮುಖನ ಆ್ಯಸ್ ಯೂಶುವಲ್ ನಿಮ್ಗೆ ಗೊತ್ತು, ನಮ್ಮ ಸೋಪಲ್ಲಿ ವಾಶ್ ಮಾಡಿರಬೇಕು. ಓಕೆನಾ? ನೆಕ್ಸ್ಟು ಈಗ ನಾನು ಈ ಆಯಿಲ್ ಬಗ್ಗೆ ಹೇಳಿದೆ. ಈ ಆಯಿಲ್ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಿಮ್ಗೆ 15 ದಿನ ಏನೂ ಪ್ರಿಸರ್ವೇಟಿವ್ ಬೇಡ ಇದಕ್ಕೆ. ಸೊ ಇದನ್ನು ಪ್ರತಿ ಸಲ ಯೂಸ್ ಮಾಡಬೇಕಾದ್ರೆ ನೋಡಿ, ಈ ಥರ ಟರ್ನ್ ಮಾಡಿಬಿಟ್ಟು ಒಂದು ಬಾಟಲ್ ಸ್ಟೋರ್ ಮಾಡಿ, ಟರ್ನ್ ಮಾಡಿಬಿಟ್ಟು ನಿಮಗೆ ಇಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಇಲ್ಲಿ ಅಪ್ಲೈ ಮಾಡಿ, ಇಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಇಲ್ಲಿ ಅಪ್ಲೈ ಮಾಡಿ. ಓಕೆ, ನಾನು ಥ್ರೂ ಔಟ್ ಫೇಸ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಥ್ರೂ ಔಟ್ ಫೇಸ್. ಫೈನ್, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಲೈಟ್ ಮಸಾಜ್ ಮಾಡಿ. ಓಕೆ, ಅಷ್ಟೇ, ಬಿಟ್ಬಿಡಿ. ಯಾರು ಮಾಡಬೇಕು? ಫುಲ್ ಫೇಸ್ ಬಂಗಿರೋರು ಮಾಡಬಾರ್ದು, ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ. ಓಕೆ, ಇನ್ನು ಎಲ್ಲ ಪ್ಯಾಚ್ ಟೆಸ್ಟ್ ಮಾಡಿ ಮಾಡಿ. ಇದೊಂದು ಜಸ್ಟ್ 2 to 3 seconds ಒಳಗೆ ತೆಗೆದು ಬಿಡ್ತೀನಿ. ಓಕೆ, ಸ್ಟೆಪ್ ನಂಬರ್ 2, 3 ನಿಮಿಷದೊಳಗೆ ಒಳಗೆ, 2.5 ನಿಮಿಷ ಆದರೂ ತೊಂದರೆ ಇಲ್ಲ. ಜೆಲ್ ಮಸಾಜ್ ಮಾಡಿ. ಅಷ್ಟೆ. ಓಕೆ, ಈಗ ಇದೇನು 210 ರೂಪಾಯಿ, ಇದರಲ್ಲಿ ಕಮ್ಮಿ ಪ್ಯಾಕೆಟು ಸಿಗುತ್ತೆ ನೋಡಿ. ಈಗ ನೋಡಿ, ಸ್ಕಿನ್ ಟೆಕ್ಸ್ಚರ್ ನೋಡ್ಕೊಳ್ಳಿ. ರಿಮೂವ್ ಮಾಡ್ತಾಯಿದ್ದೀನಿ. ಅದೊಂದು 3 ನಿಮಿಷ, ಇದೊಂದು 2 ನಿಮಿಷ, ಟೋಟಲಾಗಿ 5 ನಿಮಿಷ. Okay, fine. ಈಗ ನಾನು ಕೇಸರ್ ಪ್ಯಾಕ್ ಅಂತಂದೆ. ಎಟ್ಟಗೇನ್ ನೋಡಿ ಟೆಕ್ಸ್ಚರ್ ಯಾವ ರೀತಿ ಇರಬೇಕು ಅಂತ. ನೀವು ಇದನ್ನು ಪುಡಿ ಪುಡಿ ಮಾಡಿಕೊಂಡು ಬೇಕಾದ್ರೂ ಹಾಕ್ಕೊಳ್ಬೋದು. Fine, option is yours. ಪ್ಯಾಕ್ನ ಇಡೋಕ್ಕೆ ಬರಲ್ಲ. ನಾನು ಹಾಲು ಸ್ವಲ್ಪ ಬೆಚ್ಚಗಿತ್ತು, ಬಿಸಿ ಇರಲಿಲ್ಲ, ಅದರಲ್ಲೇ ಕಲರ್ ಬಿಟ್ಕೊಂಡಿದ್ದೆ. ಅಂದರೆ quality of the product Lions Kesari. ನಿಮಗೆ ಕಸ್ತೂರಿ ಅರಿಶಿನ ಹಾಕಿ ಬರಬೇಕು, ನಿರ್ಮಲ್ ಅವ್ರ ವನಶ್ರೀ. ನಾನು ಇಷ್ಟು ಕಸ್ತೂರಿ ಅರಿಶಿನ ಹಾಕಿದ್ನಲ್ಲ, ಒಂದು ಕಾಲು ಚಮಚ, ಅದೇ ನಾನಿವಾಗ ಅಡುಗೆ ಮನೇಲಿ ಹಾಕಿದರೆ ಸ್ಟೈನ್ ಆಗಿ ಕಲರ್ ಎಲ್ಲೋ ಆಗೋದು ನನ್ನ ಮುಖ. ಓಕೆ, ಈಗ ಹಣೆಗೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಒಂದ್ಸಲ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ತೀನಿ, ಆಯಿತಾ? ಈಗ ಎಷ್ಟೊತ್ತಿರ್ಬೇಕು ಹೇಮಾ? ಆಸ್ ಯೂಶ್ವಲ್ 8 ಮಿನಿಟ್ಸ್. ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Okay friends, ನೋಡಿ 8 ಮಿನಿಟ್ಸ್ ಆಗಿದೆ. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ನನ್ನ ಮುಖ ಎಲ್ಲೂ ಎಲ್ಲೋ ಕಲರ್ ಆಗಲಿಲ್ಲ. ಇಲ್ಲ ಒಂದು 6 to 7 minutes. Okay, ನಾವು ಹೇಳೋ ಬ್ರ್ಯಾಂಡೇ ತೊಗೊಳ್ಳಿ, ಆವಾಗ ನಿಮ್ಮ ಮುಖ ಏನೂ ಆಗಲ್ಲ. ಅಂದರೆ ಲೈಕ್ ಕಲರ್ ಆಗೋದು ಅದೆಲ್ಲ ಏನೂ ಇಲ್ಲ. ಓಕೆ, ವೈಪ್ ಮಾಡ್ಕೊಳ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಮಾಡೋ, 20 ವರ್ಷದ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ ನಮ್ಮ ಸೋಪಲ್ಲಿ. ಸ್ವಲ್ಪ ಈಗ ಸ್ಟಾಕ್ ಔಟ್ ಆಗಿದೆ. ಓಕೆ, ನಾಳೆ ವೀಡಿಯೋಲಿ ನಾನು ಅನೌನ್ಸ್ ಮಾಡ್ತೀನಿ ಸೋಪ್ದು. ಈಗ ಆರ್ಡರ್ಸ್ ಯಾರ್ಯಾರು ಮಾಡಿದ್ರೋ ಅವ್ರದ್ದೆಲ್ಲ ಡಿಸ್ಪ್ಯಾಚ್ ಆಗುತ್ತೆ. ನಾಳೆ ವೀಡಿಯೋಲಿ ಅನೌನ್ಸ್ ಮಾಡ್ತೀನಿ ನಾನು ಸೋಪ್ ಬಗ್ಗೆ. ಓಕೆ, ಸೊ ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಈ ವೆಟ್ ವೈಪ್ಸ್ ತಂದಿಟ್ಕೊಳ್ಳಿ, ನಿಮ್ಗೆ ಯೂಸ್ ಆಗುತ್ತೆ. ಸುಮಾರು ಜನ ಹೊರಗಡೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ ನಿಮ್ಮ ಎದುರಿಗೆ ಶೇರ್ ಮಾಡ್ತಾಯಿದ್ದೀನಿ. ಓಕೆ, ಸೊ ಕಸ್ತೂರಿ ಅರ್ಶಿನ ನಾನು ಹೇಳೋದು ಬೇಡ, ಅದಕ್ಕೆ ಎಷ್ಟು ಇತಿಹಾಸ ಇದೆ ಅಂತ ನಿಮಗೆ ಗೊತ್ತಿದೆ. ಹಿಂದಿನ ಕಾಲದಿಂದ ಅರ್ಶಿನದ ಕೊಂಬು ತಂದು ಕುಟ್ಟಿ ಮದುವೆ ಮನೇಲಿ ರೆಡಿ ಮಾಡೋರು ಅಲ್ವಾ, ಶಾಸ್ತ್ರ ಅರ್ಶಿನ ಶಾಸ್ತ್ರ ಮಾಡ್ಬೇಕಾದ್ರೆ. ಸೊ ಅದರಲ್ಲಿ ಅಂಥ ಮ್ಯಾಜಿಕ್ ಇದೆ. ಸೊ ಈ ಅದ್ಭುತವಾದ ಜೆಲ್ಲು ಮತ್ತು ಈ ಅದ್ಭುತವಾದ ಕೇಸರಿ ಪ್ಯಾಕ್ನ ಯಾವ ರೀತಿ ಮಾಡಿದೆ ಅಂತ ನೀವು ನೋಡಿದ್ದೀರ ಇವತ್ತಿನ ವೀಡಿಯೋಲಿ. ಸೊ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರು ಮಾಡಬೇಡಿ, ಮಿಕ್ಕಿದವರೆಲ್ಲ ಮಾಡ್ಕೊಳ್ಳಿ. ಸ್ಪಾಟು, ಬಟರ್ಫ್ಲೈ, ಎಪಿಡರ್ಮಿಸ್ ಲೆವೆಲಲ್ಲಿರೋರು. Okay, yet again patch test ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ. ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದೆ let me know. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ.